ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಇವತ್ತು ನಾವು ಊರಿಗೆ ಹೊರಟಿದ್ದೀವಿ. ಎಲ್ಲಿಗೆ ಅಂತ ಹೇಳಿದ್ರೆ ಹೊಸದುರ್ಗ. ಅಲ್ಲಿ ನಮ್ಮ ಮನೆ ದೇವರು ಕೂಡ ಇದೆ, ಹಾಗೆ ನಮ್ಮ ರಿಲೇಷನ್ ಕೂಡ ಇದ್ದಾರೆ. ಹೋಗ್ತಾ ಬೆಳಗ್ಗೆ ಒಂದು 5 ಓ ಕ್ಲಾಕ್ ಆಗಿತ್ತು ಹೊರಡೋ ಟೈಮಲ್ಲಿ. ಸೊ ಮಧ್ಯದಲ್ಲಿ ಹೋಗ್ತಾ ಇದ್ವಿ. ಹೋಗ್ತಾ ಇದ್ದಂಗೆ ಬಸ್ ಕೆಟ್ಟೋಗ್ಬಿಡ್ತು. ಹಾಗೆ ಇನ್ನೊಂದು ಬಸ್ನ ಚೇಂಜ್ ಮಾಡಿ ಅವ್ರ ಮನೆಗೆ ತಲುಪೋ ಗಂಟ ಒಂದು ಆಲ್ಮೋಸ್ಟ್ ಒಂದು 1:30 ಆಗೋಗ್ಬಿಟ್ಟಿತ್ತು. ಸೊ ಅವ್ರ ಮನೆಗೆ ಹೋಗಿದ ತಕ್ಷಣ ಒಂದು ಸ್ವಲ್ಪ ರೆಸ್ಟ್ ಮಾಡಿ ಅವರು ಒಂದು ಕಪ್ ಕಾಫಿ ಕೊಟ್ಟರು, ಎಲ್ಲ ಕುಡಿದ್ವಿ. ಅವ್ರ ಮನೆ ಕೂಡ ತೋರಿಸ್ತಾ ಇದ್ದೀವಿ ನೋಡಿ. ಹಾಗೆ ಕಾಫಿ ಕೂಡ ಕೊಟ್ಟರು, ಕುಡಿದ್ವಿ. ಸ್ವಲ್ಪ ಹಾಗೆ ಕುಡಿತಾ ಸ್ವಲ್ಪ ಮಾತು ಹರಟೆಗಳಿರುತ್ತಲ್ಲ, ತುಂಬ ವರ್ಷ ಆದಮೇಲೆ ಹೋಗ್ತಾ ಇರೋದು. ಸೊ ಹಾಗೆ ಮಾತಾಡ್ತಾ ಮಾತಾಡ್ತಾ ಎಲ್ಲ ಟೈಮ್ ಕೂಡ ಸ್ಪೆಂಡ್ ಮಾಡ್ತಾಯಿದ್ವಿ.
ಏನಪ್ಪ?
ಅವ್ರ ಮನೇಲಿ ಟ್ಯಾಕ್ಟರ್ ಕೂಡ ಇದೆ, ಕಾರ್ ಟ್ಯಾಕ್ಟರ್ ಎಲ್ಲ ಇದೆ.
ಟ್ರ್ಯಾಕ್ಟರು.
ಸೊ ನನ್ನ ಮಗನಿಗೆ ಮೊದಲೇ ಟ್ಯಾಕ್ಟರ್ ಅಂದರೆ ತುಂಬ ಇಷ್ಟ ಅಲ್ವಾ. ಸೊ ನೋಡಿದ ಕೂಡಲೇ ಅವನು ನಾನು ಟ್ಯಾಕ್ಟ್ರ್ ಓಡಿಸ್ಬೇಕು ಅಂತ ಇದು ಆಟ ಮಾಡ್ತಾಯಿದ್ದ. ಸೊ ಅವನ್ನ ಕೆಳಗಡೆ ಕರ್ಕೊಬಂದು ಟ್ಯಾಕ್ಟರ್ ಹತ್ರ ಕೂರಿಸಿ ಸ್ವಲ್ಪ ಅವನ್ನ ವೀಡಿಯೋಸ್ ಮಾಡ್ತಾಯಿದ್ದೆ.
ಚರಿ, ಏನ್ ಮಾಡ್ತಾ ಇದ್ದೆ ಚರಿ? ಟ್ರ್ಯಾಕ್ಟರ್ ಓಡಿಸ್ತಾ ಇದ್ಯಾ? ಯಾರ ಮನೆಗೆ ಬಂದಿರೋದು ನೀನು? ಅಮ್ಮ, ಯಾರ ಮನೆಗೆ ಇರೋದು ನೀನು?
ತುಂಬ ಇಷ್ಟ ಅವನಿಗೆ ಟ್ಯಾಕ್ಟರ್ ಅಂತ ಅಂದರೆ.
ವೆಂಕಿ ಮನೆ. ವೆಂಕಿ ಅಣ್ಣ ಅನ್ಬೇಕು. ಇಲ್ವಾ? ಎಲ್ಲೋಗಿದ್ದಾನೆ ಅಣ್ಣ? ಸ್ಕೂಲ್ಗೆ ಹೋಗಿದ್ದಾರೆ ಇಬ್ರು. ಅಕ್ಕ ಮತ್ತೆ ಅಣ್ಣ ಇಬ್ರು ಸ್ಕೂಲ್ಗೆ ಹೋಗಿದ್ದಾರೆ. ಅಶಿತಾ ಅಕ್ಕ, ವೆಂಕಿ ಅಣ್ಣ ಅಲ್ಲಪ್ಪ. ಅಮ್ಮ happy? How much happy? No, no, don't do.
ಅದಾದ ನಂತರ ನಾವು ಸ್ವಲ್ಪ ಹಾಗೆ ಅವ್ರದ್ದು ತೋಟ ಕೂಡ ಇದೆ, ತೋಟ ನೋಡ್ಕೊಂಡು ಬರೋಣ ಅಂತ ಹೋಗಿದ್ವಿ.
ಋತ್ವಿಕು, ನಿಮ್ ದೊಡ್ಡಪ್ಪನ ತೋಟ ನೋಡ್ಕೊಂಬರ್ಬಾರ.
ಏನದು ವಿಡಿಯೋದಲ್ಲಿ ಹಾಕ್ತೀನಿ. ಇಲ್ಲ, ವಾವ್, ಎಷ್ಟು ಚೆನ್ನಾಗಿದೆ. ತೊಗರಿಕಾಯಿ ಗಿಡ ಬೆಳೀತಾ ಇದ್ದಾರೆ ನಮ್ಮ ಅಕ್ಕ ಬಾವಾಜಿಯವರು. ಇದೇ ಅವ್ರದ್ದು ತೋಟ. ಈ ತೋಟದಲ್ಲಿ ಆಲ್ಮೋಸ್ಟ್ ಎಲ್ಲ ಬೆಳೆದಿದ್ದಾರೆ. ಏನಿಲ್ಲ ಅನ್ನಂಗಿಲ್ಲ ಈ ತೋಟದಲ್ಲಿ, ಎಲ್ಲ ಇದೆ ಆಲ್ಮೋಸ್ಟ್.
ಮಾವಿನಕಾಯಿ ಗಿಡ, ಅದು ಇನ್ನು ಮರ ಚಿಕ್ಕದು. ತೊಗರಿಕಾಯಿ ಈಗ ಇನ್ನು ಬಿಟ್ಟಿದೆ, ಬರ್ತಾ ಇದೆ. ಇದು ಅಳಸಲೆಂದು ಮರ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ಅಂತ.
ನೇತ್ರ, ಸ್ವಲ್ಪ ಹುಷಾರು.
ಓಕೆ.
ಇದು ವಾಟರ್ ಆಪಲ್ ಅಂತಾರಲ್ಲ ನೇತ್ರ.
ಹಾಂ.
ಅದು.
ನೋಡಿ ಫ್ರೆಂಡ್ಸ್, ಇದು ವಾಟರ್ ಆ್ಯಪಲ್ ಅಂತೆ. ಬಟ್ ನಾನು ಇದುವರೆಗೂ ನೋಡಿಲ್ಲ, ಬಟ್ ಗೊತ್ತಾಗ್ತಾ ಇಲ್ಲ ಯಾವುದಂತ. ನೋಡಿ, ಇದು ತುಂಬ ಚೆನ್ನಾಗಿದೆ. ನೋಡಿ ಫ್ರೆಂಡ್ಸ್, ಇದೆ ನಮ್ಮ ಅಕ್ಕ ಬಾವದು ತೋಟ, ಹೊಸದುರ್ಗದಲ್ಲಿ ಇರೋದು ಇವ್ರದ್ದು ತೋಟ. ಆ್ಯಕ್ಚುಲಿ ಅವರೇ ನಮ್ಮ ಅಕ್ಕ, ಕಸಿನ್ ಸಿಸ್ಟರ್. ನಿಂಬೆ ಗಿಡ ನೋಡಿ ಫ್ರೆಂಡ್ಸ್, ಇನ್ನು ಸಸಿ. ಈ ಲೈನ್ಸು, ಈ ಇದರಲ್ಲೆಲ್ಲ ಚೆಂಡು ಹೂವು ಹಾಕಿದ್ದಾರೆ. ಆ ಕಡೆ ಟೊಮ್ಯಾಟೊ ಹಾಕಿದ್ದಾರೆ, ಈ ಕಡೆ ಚೆಂಡು ಹೂವು ಹಾಕಿದ್ದಾರೆ. ಒಂದೊಂದು ಪೋರ್ಷನಲ್ಲಿ ಒಂದೊಂದು ಹಾಕಿದ್ದಾರೆ. ಇಲ್ಲೆಲ್ಲ ನೋಡಿ ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಇಲ್ಲೆಲ್ಲ ಚಿಲ್ಲಿ, ಗ್ರೀನ್ ಚಿಲ್ಲಿ, ಹಸಿಮೆಣಸಿನ್ಕಾಯಿ. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ನೋಡಿ, ಕೇಳಿಸ್ತಿದೆಯಾ ಅಕ್ಕಿ ಸೌಂಡ್ಗಳೆಲ್ಲ ಎಷ್ಟು ಚೆನ್ನಾಗಿದೆ ಅಂತ. ಇದು ಸಿಟ್ಟಿಂಗ್ ಪ್ಲೇಸು ಇವ್ರು ಮಾಡ್ಕೊಂಡು. ಓ, ಟೊಮೆಟೊ.
ಹೀಗೆ ತೋಟ ನೋಡ್ಕೊಂಡು ಬಂದ್ವಿ. ಬಂದಿದ ತಕ್ಷಣ ನಮ್ಮ ಮನೆಯವರು ಸ್ವಲ್ಪ ಸ್ನ್ಯಾಕ್ಸ್ ಮಾಡಿದರು, ಚಿಕನ್ ರೆಸಿಪಿ, ಮಕ್ಕಳಿಗೆಲ್ಲ ತುಂಬ ಇಷ್ಟ ಆಗುತ್ತೆ ಅಂತ.
ಹೆಂಗಿತ್ತು KFC chicken?
ಸೊ ಹಾಗೆ ಕುತ್ಕೊಂಡು ಸ್ನ್ಯಾಕ್ಸ್ ಎಲ್ಲ ತಿಂತಾಯಿದ್ವಿ. ಅವತ್ತು ಥರ್ಸ್ಡೇ ಆಗಿತ್ತು, ಸೊ ನಾನು ಥರ್ಸ್ಡೇ ತಿನ್ನೋದಿಲ್ಲ, ಅದಕ್ಕೆ ಮಕ್ಕಳು ಎಲ್ಲ ತಿಂತಾಯಿದ್ರು.
ಚೆನ್ನಾಗಿದ್ಯಾ? ಅಲ್ಲ.
ನಮ್ಮ ಬ್ರದರ್ ಮಾಡಿರೋದು ತುಂಬಾ ಸೂಪರ್ ಆಗಿದೆ.
ಇದು ನೆಕ್ಸ್ಟ್ ಡೇ ಕಂಟಿನ್ಯೂಷನ್ ವ್ಲಾಗ್. ನಾವು ನೆಕ್ಸ್ಟ್ ಡೇ ಹೊರಟಿದ್ದು ಎಲ್ಲಿಗೆ ಅಂತ ಹೇಳಿದರೆ ದಾವಣಗೆರೆಗೆ. ದಾವಣಗೆರೆಯಿಂದ ಸುಮಾರು ಒಂದು 6-8 ಕಿಲೋಮೀಟರ್ಸ್ ಇದೆ. ಅಜ್ಜಯ್ಯ ಅಂತ ದೇವಸ್ಥಾನ ಇದೆ, ತುಂಬ ಚೆನ್ನಾಗಿದೆ, ಪೀಸ್ಫುಲ್ ಆಗಿದೆ. ಅಲ್ಲಿ ನೇಚರ್ ಅಂತೂ ತುಂಬ ಚೆನ್ನಾಗಿದೆ. ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿದೆ ಅಂತ. ಅಲ್ಲಿ ದೇವಸ್ಥಾನದ ಹತ್ರ ಹೊಳೆ ಕೂಡ ಇದೆ. ಅಲ್ಲಿ ಸ್ನಾನ ಕೂಡ ಮಾಡಿ ಅಲ್ಲಿಂದ ಬಂದ ತಕ್ಷಣ ದೇವ್ರಿಗೆ ದರ್ಶನ ಮಾಡ್ಕೊಂಡು ಬರಬೇಕು. ನಾವು ಹೋಗಿದ್ದಾಗ ಏನು ಅಷ್ಟು ರಶ್ ಇರಲಿಲ್ಲ, ಸುಲಭವಾಗಿ ದೇವ್ರ ದರ್ಶನ ಮಾಡ್ಕೊಂಡು ಬಂದ್ವಿ.
ಕಣಮ್ಮ, ಹೋಗಿದ್ದಾರೆ ಇವರು.
ಅಮ್ಮ, ಎಲ್ಲಮ್ಮ ಬಿಸಿಲು?
ಇದು ಕಂಟಿನ್ಯೂಯೇಷನ್ ವ್ಲಾಗ್. ಇದು ವ್ಯೂ ನೋಡಿ ತುಂಬ ಚೆನ್ನಾಗಿದೆ. ಅವ್ರ ಮನೆ ಟೆರೆಸ್ ಮೇಲೆ ತುಂಬ ಚೆನ್ನಾಗಿ ಬ್ಯೂಟಿಫುಲ್ ಆಗಿತ್ತು. ಸುಮ್ಮನೆ ಹಾಗೆ ಕ್ಯಾಪ್ಚರ್ ಮಾಡಿದೆ. ಅರ್ಲಿ ಮಾರ್ನಿಂಗ್ ಇದು 5:30 ಕ್ಯಾಪ್ಚರ್. ನಾವು ಇಲ್ಲಿಗೆ ಬಂದಿದ್ದ ಕಾರಣ ಅಂತ ಅಂದರೆ ನಾವು ಮನೆ ದೇವ್ರ ಪೂಜೆ ಮಾಡಿಸೋಣ ಅಂತ. ಮನೆ ದೇವ್ರ ಪೂಜೆ ಅಂತ ಅಂದರೆ ನಮ್ಮದು ದೇವ್ರು ಬಂದು ಚೌಡೇಶ್ವರಿ. ಸೊ ಹೊಸದುರ್ಗದಲ್ಲೇ ಇರೋದು ನಮ್ಮದು ಚೌಡೇಶ್ವರಿ ದೇವರು. ಸೊ ಹಾಗಾಗಿ ಇಲ್ಲಿಗೆ ಬಂದಿದ್ದು. ನಾವು ಇಲ್ಲಿ ಚೌಡೇಶ್ವರಿ ದೇವ್ರಿಗೆ ಬಂದರೆ ನಾವು ಒಂದು ಕೋಳಿ ಅಥವಾ ಕುರಿನ ಬಲಿ ಕೊಡ್ತೀವಿ. ನಾವು ಜಸ್ಟ್ ಹಾಗೆ ಬಂದಿದ್ದರಿಂದ ಒಂದು ಕೋಳಿನ ಕುಯ್ದ್ವಿ ಅಷ್ಟೇ. ಅದಾದಮೇಲಿಂದ ಎಲ್ಲ ನಾರ್ಮಲಾಗಿ ಮನೆಗೆ ಬಂದು ತಿಂಡಿ ಎಲ್ಲ ರೆಡಿ ಮಾಡಿ ಕೋಳಿ ಎಲ್ಲ ಕುಯ್ದಿದ್ನೆಲ್ಲ ದೇವ್ರ ಪ್ರಸಾದ ಎಲ್ಲ ಮಾಡಿಕೊಂಡು ಎಲ್ಲರೂ ಒಟ್ಟಿಗೆ ಊಟ ಮಾಡಿದ್ವಿ. ಇದು ನಮ್ಮದು ಚೌಡೇಶ್ವರಿ ದೇವರು, ಅಲ್ಲೇ ನಮ್ಮ ಹೊಸದುರ್ಗದಲ್ಲಿರುವಂಥ ನಮ್ಮ ಮನೆ ದೇವರು. ನಾವು ಕೋಳಿ ಕುಯ್ತಿರೋದಿದು. ಸದ್ಯಕ್ಕೆ ಒಂದು ಕೋಳಿನ ಕುಯ್ದ್ವಿ, ಇನ್ನು ಎರಡು ಕೋಳಿನ ಹೊರಗಡೆನೆ ಕುಯ್ಸ್ಕೊಂಡು ಬಂದ್ವಿ. ಹಾಗೆ ನಾವು ಸ್ವಲ್ಪ ತೋಟಕ್ಕೆ ಹೋಗಿದ್ದು ಬಂದ್ವಿ.
ನಿಧಾನಕ್ಕೆ ತಗೋ ಚೆರಿ.
ಅವ್ರ ತೋಟದಲ್ಲಿ ಸೊಪ್ಪುಗಳೆಲ್ಲ ಚೆನ್ನಾಗಿ ಬೆಳೆದಿದ್ದಾರೆ.
ಆ ಕಡೆ ಎಲ್ಲ ಸಬ್ಸಿಗೆ ಸೊಪ್ಪು, ಮೂಲಂಗಿ, ಮೆಂತೆ, ಕೊತ್ತಂಬರಿ, ಪಾಲಕ್ ಸೊಪ್ಪು ಇಷ್ಟನ್ನು ಹಾಕಿದ್ದಾರೆ ನೋಡಿ ಫ್ರೆಂಡ್ಸ್.
ಪಾಲಕ್ ಸೊಪ್ಪು, ಸಬ್ಸಿಗೆ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಮೆಂತ್ಯ ಸೊಪ್ಪು, ಹೀಗೆ ಹಲವಾರು ಸೊಪ್ಪುಗಳನ್ನ ಬೆಳೆದಿದ್ದಾರೆ.
ಎಷ್ಟು ಚೆನ್ನಾಗಿದೆ.
ಅದು ಸ್ವಲ್ಪ ಮನೆ ಡೈಲಿ ನೀಡ್ಸ್ಗೆ ಅಂತಲೇ ಅವರು ಬೆಳೆದಿರೋದು. ತುಂಬ ಚೆನ್ನಾಗಿ ಇತ್ತು. ಅವ್ರ ತೋಟ ನೋಡ್ತಾ ಇದ್ದರೆ ತುಂಬ ಖುಷಿ ಆಗ್ತಾಯಿತ್ತು.
ನನ್ನ ಮಗ ನೋಡಿ ಹೆಂಗೆ ಓಡೋಗ್ತಾ ಇದ್ದಾನೆ.
ಟೈಮ್ ಕೂಡ ಅಲ್ಲೇ ಸ್ಪೆಂಡ್ ಮಾಡಿದ್ವಿ. ಊಟ ಎಲ್ಲ ಮುಗಿಸ್ಕೊಂಡು
ಸರಿ.
ನನ್ನ ಮಗ ಹಾಗೆ ಸ್ವಲ್ಪ ಓಡಾಡ್ತಾ ಇದ್ದ, ನಾನು ಹಾಗೆ ಸ್ವಲ್ಪ ವೀಡಿಯೋಸ್ ಎಲ್ಲ ಮಾಡ್ತಾಯಿದ್ದೆ. ನಾನು ಹೋಗೋದೇ ಅಪರೂಪ. ಅವ್ರ ತೋಟಗಳೆಲ್ಲ ನೋಡಿ ನಂಗೆ ತುಂಬ ಖುಷಿ ಆಯಿತು. ಎಲ್ಲ ಥರದ್ದು ಇದೆ, ತುಂಬ ಚೆನ್ನಾಗಿದೆ.
ಹಲಸಿನ ಮರದಲ್ಲಿ ಒಂದೇ ಒಂದು ಹಲಸಿನ ಮರದಲ್ಲಿ ಒಂದು ಪುಟಾಣಿದೊಂದು ಹಲಸಿನ ಹಣ್ಣು ಬಿಟ್ಟಿದೆ. ಚಿಲ್ಲಿ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ಚಿಲ್ಲಿ. ನನ್ನ ಮಗನಿಗೆ ಮಣ್ಣು ಅಂದರೆ ಪ್ರಿಯಕರ ನೋಡಿ. ಮಣ್ಣು ನೋಡಿದ್ರೆ ಸಾಕು, ಮಣ್ಣು ಆಟ ಆಡ್ತಿರ್ತಾನೆ. ಏಯ್ ಥೂ ಕಳ್ಳ ಕಾಮ.
ಅದು ಗೊಂಚಲು ಗೊಂಚಲು ಬಿಡುತ್ತಲ್ಲ, ಅದು ಮೇಲ್ಗಡೆ ಇತ್ತಲ್ಲ ವೈಟ್. ಚೆನ್ನಾಗೈತೆ ಪಾಪ, ಚೆನ್ನಾಗೈತೆ. ಇದು ಕೊಡ್ರಿ ತಿನ್ಲಿ. ಚಾಕು ತಂದ್ಕೊಳ್ಳ? ಇಲ್ಲ ಇಲ್ಲ ಇಲ್ಲ, ಇತ್ತೀಚೆಗೆ ಚಾಕು ಇಲ್ಲ. ಕಟ್ ಮಾಡ್ಕೊಳ್ಳಿ.
ಆಪಿ.
ಯಾಕೆ ನಿಮ್ಮಮ್ಮ ಯಾಪಿ?
ಅವ್ನು ಖುಷಿ ಆಗೋನಲ್ಲ, ಅದಕ್ಕೆ ನನ್ನ ಹ್ಯಾಪಿ ಮಾಡ್ಬಿಡೋದು. ಓಕೆನಾ?
ಹಾಗೆ ನನ್ನ ಸಿಸ್ಟರ್ ಒಂದು ಆಟ ಕೂಡ ಆಡ್ತಾಯಿದ್ರು. ಇದು 90s ಕಿಡ್ಸ್ಗೆ ಮಾತ್ರ ಗೊತ್ತಿರುತ್ತೆ. ಹಾಗೆ ಒಂದು ಕ್ಯಾಪ್ಚರ್ ಮಾಡೋಣ ಅಂತ ಮಾಡ್ಕೋತಾ ಇದ್ದೆ.
ಆಕ್ಚುಲಿ ಮುಚ್ಚೋರು ಅವರು, ನೀವು ಹಿಂಗ್ ಹಾಕ್ಬೇಕು. ಅವಳೇ ಹಾಕೋದಲ್ಲ ಅದನ್ನ.
ನಾವೇ ಹಾಕಲ್ಲ.
ಹಾ, ನೀವ್ ಹಾಕ್ಬೇಕತರ.
ಏನು?
ಈಗ ಅವಳು ಬಿಡ್ತಾಳೆ. ಈಗ ಅವಳು ಕಡ್ಡಿ ಇದ್ ಮಾಡ್ತಾರಲ್ಲ, ಜಾಗ ನೀವ್ ಹಿಡಿಬೇಕು, ಜಾಗ ನೀವ್ ಹಿಡಿಬೇಕು.
ಇದು
ಈಗ ನೀವ್ ಹಿಡ್ಕೊಳ್ರಿ, ನೀವ್ ಹಿಡ್ರಿ.
ಹಿಂಗ್ ಹಾಕಿ, ಹಿಂಗ್ ಹಾಕಿ, ಎಲ್ಲಿದೆ ಅಂತ
ನಿಮ್ದು ಹಾಕ್ರಿ.
ಹಿಂಗ್ ಹಿಡ್ಕೊಂಡು ಹಾಕು.
ಹಾ, ಅಷ್ಟೇ. ಅಲ್ಲಿದ್ಯಾ? ಇಲ್ಲಿದೆ ಅದು.
ಇಕ್ಕರ್ಗ್ ಮೇಲೆ ಗೊತ್ತಾಯ್ತು.
ಸರಿ, ಮಲ್ಕೋಬಿಡು, ಮಲ್ಕೋಬಿಡು. ಸರಿ, ಮಲ್ಕೊಂಡು ಬಿಟ್ನಲ್ಲ ಬಜ್ಜಿ ಅಲ್ಲಿ.
ಹಾಂ, ಸಾಕು ಸಾಕು. ಹಿಂಗೆ ಹಿಂಗೆ ಇಟ್ಕೊ. ಹಾಂ, ಹಂಗೆ ಸ್ಟ್ರೈಟಾಗಿ ಇಟ್ಕೊ. ಇರು, ಯಾರು ನೋಡಿಬೇಡ. ಹಾಂ, ಸಾಕು, ಯಾರೂ ಇಲ್ಲ. ಹಾಂ, ಸಾಕು, ಯಾರೂ ಇಲ್ಲ.
ಒಬ್ಬ ಈ ಚಾಂಪಿಂಗ್ ಹಾಕೊಂಡು ನನ್ನ ಮಗ ಭಾರಿ ಹುಷಾರಾಗವನೆ.
ತಿರ್ಸು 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 ತಿರ್ಸು, ಫಾಸ್ಟಾಗಿ ತಿರ್ಸು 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 ತಿರ್ಸು. ಬಾಯ್ ಮಾಡು ದೊಡ್ಡಪ್ಪಗೆ.
Bye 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 ಯಾರು ಬೇಡ ತಗಿ ಶಿವ ಅಂತ ಅವ್ರನ್ನ ಬಿಟ್ಟು ಬೇಡಪ್ಪ ನೀನು.
ಬೇಡ, ದೊಡ್ಡಪ್ಪ ಓಡಿಸ್ತದೆ.
ಹೊಸದುರ್ಗದಲ್ಲಿ ಬೆಣ್ಣೆ ತುಂಬ ಚೆನ್ನಾಗಿರುತ್ತೆ. ಸೊ ನನ್ನ ಮಗನಿಗೆ ತುಪ್ಪ ಅಂದರೆ ತುಂಬ ಇಷ್ಟ. ಸೊ ನನ್ನ ಕಸಿನ್ ಸಿಸ್ಟರ್ ತುಂಬ ಚೆನ್ನಾಗಿ ಮಾಡ್ತಾರೆ ಅಂತ ಅವ್ರ ಕೈಲೇ ಬೆಣ್ಣೆನ ಕಾಯಿಸ್ಕೊತಾ ಇದ್ದೆ. ಬೆಣ್ಣೆ ಹೇಗೆ ಮಾಡೋದು ಅನ್ನೋದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ತೋರಿಸ್ಕೊಡ್ತೀನಿ. ನಿಮಗೆಲ್ಲಾದರೂ ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಮರೀದೆ ಸಬ್ಸ್ಕ್ರೈಬ್ ಕೂಡ ಆಗಿ. Thank you so much to all.